ನಮಸ್ಕಾರ ವಿದ್ಯಾರ್ಥಿಗಳೇ, ಹಿಂದಿನ ಕ್ಲಾಸಲ್ಲಿ ನಾವು ರೀತಿ ಸಿದ್ಧಾಂತದ ಪ್ರತಿಪಾದಕನಾದಂತಹ ಯಾರೋ ವಾಮನನ ಬಗ್ಗೆ ತಿಳ್ಕೊಂಡಿದ್ವಿ. ಈ ರೀತಿ ಸಿದ್ಧಾಂತ, ಗುಣ ಸಿದ್ಧಾಂತ, ಅಲಂಕಾರ ಸಿದ್ಧಾಂತಗಳೆಲ್ಲ ಪ್ರಚುರ ಪಡ್ಕೊಳ್ತಿರುವಂತಹ ಕಾಲದಲ್ಲಿ ಭಾರತೀಯ ಕಾವ್ಯಮೀಮಾಂಸೆಯ ಇತಿಹಾಸದಲ್ಲಿ ಒಂದು ಪ್ರಮುಖವಾದಂತಹ ಸಿದ್ಧಾಂತ ಕಾಣಿಸ್ಕೊಳ್ಳುತ್ತೆ, ಅದೇ ಧ್ವನಿ ಸಿದ್ಧಾಂತ. ಈ ಧ್ವನಿ ಸಿದ್ಧಾಂತದ ಪ್ರತಿಪಾದಕ ಆನಂದವರ್ಧನ. ಇವತ್ತಿನ ಕ್ಲಾಸಲ್ಲಿ ನಾವು ಈ ಆನಂದವರ್ಧನನ ಬಗ್ಗೆ ತಿಳ್ಕೊಳ್ಳೋಣ. ಭಾರತೀಯ ಕಾವ್ಯಮೀಮಾಂಸೆಯ ಇತಿಹಾಸದಲ್ಲಿ ಆನಂದವರ್ಧನಂದು ಸಾಕಷ್ಟು ದೊಡ್ಡ ಹೆಸರು. ಯಾಕೆಂದರೆ ಇವನು ಪ್ರತಿಪಾದನೆ ಮಾಡಿದಂತಹ ಧ್ವನಿ ಸಿದ್ಧಾಂತ ಕಾವ್ಯ ಮೀಮಾಂಸೆಯಲ್ಲಿ ಒಂದು ಹೊಸ ಯುಗವನ್ನೇ ಪ್ರಾರಂಭ ಮಾಡ್ತು ಅಂತ ಹೇಳ್ಬೋದು. ಇವನ ಕಾಲ ಕ್ರಿಸ್ತಶಕ ಸುಮಾರು 850. ಇವನು ಕಾಶ್ಮೀರದವನು ಅಂತ ವಿದ್ವಾಂಸರು ಅಭಿಪ್ರಾಯ ಪಟ್ಟಿದ್ದಾರೆ. ಬಹುತೇಕ ಅಲಂಕಾರಿಕರೆಲ್ಲರ ಉತ್ತರದವರು, ಅದರಲ್ಲೂ ಕಾಶ್ಮೀರದವರೇ ಆಗಿದ್ದಾರೆ. ಅದರಲ್ಲಿ ದಂಡಿ ಮಾತ್ರ ದಕ್ಷಿಣದವನು ಅಂತ ನಾನು ನಿಮಗೆ ಹಿಂದಿನ ಕ್ಲಾಸಲ್ಲಿ ಹೇಳಿದ್ದೆ. ಆನಂದವರ್ಧನ ಅವಂತಿವರ್ಮನ ಆಸ್ಥಾನದಲ್ಲಿ ರಾಜ ಮನ್ನಣೆಯನ್ನು ಪಡ್ಕೊಂಡಿದ್ದ ಅಂತ ಕಲ್ಹಣ, ನೀವು ಇತಿಹಾಸದಲ್ಲಿ ಓದಿರ್ತೀರ ಕಲ್ಹಣ, ಈ ಕಲ್ಹಣ ತನ್ನ ರಾಜ ತರಂಗಿಣಿ ಕೃತಿನಲ್ಲಿ ತಿಳಿಸಿದ್ದಾನೆ. ಅವಂತಿವರ್ಮನ ಆಸ್ಥಾನದಲ್ಲಿ ಆನಂದವರ್ಧನ ರಾಜ ಮನ್ನಣೆ ಪಡ್ಕೊಂಡಿದ್ದ ಅಂತ ತಿಳಿಸಿದ್ದಾನೆ. ಇವನು ಕವಿನೂ ಹೌದು, ಲಾಕ್ಷಣಿಕನೂ ಸಹ ಹೌದು. ಕಾವ್ಯವನ್ನು ರಚನೆಯನ್ನು ಮಾಡುವಂಥವನ್ನ ನಾವು ಕವಿ ಅಂತ ಕರಿತೀವಿ. ಹಾಗೆ ಲಕ್ಷಣ ಗ್ರಂಥಗಳನ್ನ ರಚನೆ ಮಾಡುವಂಥವನ್ನ ಲಾಕ್ಷಣಿಕ ಅಂತ ಕರಿತೀವಿ. ಆನಂದವರ್ಧನ ಧ್ವನ್ಯಾಲೋಕ, ಧ್ವನಿ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡಿದಂತಹ ಧ್ವನ್ಯಾಲೋಕ ಅನ್ನುವಂತಹ ಲಕ್ಷಣ ಗ್ರಂಥವನ್ನು ಬರೆದಿದ್ದಾನೆ. ಇದರ ಜೊತೆಗೆ ಅರ್ಜುನ ಚರಿತೆ ಹಾಗೆ ವಿಷಮ ಬಾಣ ಲೀಲೆ ಅನ್ನುವಂತಹ ಮಹಾಕಾವ್ಯಗಳನ್ನ ಬರೆದಿರೋದಾಗಿ ಈ ಧ್ವನ್ಯಾಲೋಕ ಕೃತಿನಲ್ಲಿ ಹೇಳಿದ್ದಾನೆ. ಆದರೆ ಈ ಕೃತಿಗಳು ಲಭ್ಯ ಆಗಿಲ್ಲ. ಇದು ಪ್ರಾಕೃತ ಭಾಷೆಯಲ್ಲಿ ಇರುವಂಥದ್ದು ವಿಷಮ ಬಾಣ ಲೀಲೆ. ಆದರೆ ಈ ಕೃತಿಗಳು ಲಭ್ಯ ಆಗಿಲ್ಲ. ಇನ್ನೊಂದು ಅವನ ಕೃತಿ ದೈವಿ ಶತಕ ಲಭ್ಯ ಆಗಿದೆ. ಈಗ ಅವನ ಲಕ್ಷಣ ಗ್ರಂಥವಾದಂತಹ ಧ್ವನ್ಯಾಲೋಕದ ಬಗ್ಗೆ ತಿಳ್ಕೊಳ್ಳೋಣ. ಈ ಧ್ವನ್ಯಾಲೋಕ ಭಾರತೀಯ ಕಾವ್ಯ ಮೀಮಾಂಸೆಯನ್ನು ಅದರ ಉತ್ತುಂಗ ಶಿಖರಕ್ಕೆ ಏರಿಸಿದಂತಹ ಒಂದು ಕೃತಿ. ಇದು 4 ಉದ್ಯೋತಗಳಿಂದ ಕೂಡಿದೆ. ಉದ್ಯೋತ ಅಂತಂದರೆ ಭಾಗ ಅಂತ ಇಟ್ಕೊಳ್ಳೋಣ. ಈ ಕೃತಿ ಛಂದೋಬದ್ಧವಾದಂತಹ ಕಾರಿಕೆಗಳಿದ್ದು, ಕಾರಿಕೆ ಛಂದೋಬದ್ಧ ಅಂದರೆ ಛಂದಸ್ಸಿನಿಂದ ಕೂಡಿರುವಂತಹ, ನೀವು ಮುಂದೆ ತಿಳ್ಕೊತೀರ ಛಂದಸ್ ಬಗ್ಗೆ ವಿವರವಾಗಿ, ಛಂದಸ್ಸಿನಂತ ಕೂಡಿರುವಂತಹ ಛಂದೋಬದ್ಧವಾಗಿರುವಂತಹ ಕಾರಿಕೆಗಳ ರೂಪದಲ್ಲಿದ್ದು, ಕಾರಿಕೆ ಅಂತಂದರೆ ಏನು ಅನ್ನುವಂಥ ಪ್ರಶ್ನೆ ನಿಮಗೆ ಈಗ ಬರ್ಬೋದು. ಅಂದರೆ ಶಾಸ್ತ್ರಗಳನ್ನ ವಿವರವಾಗಿ ತಿಳಿಸುವಂತಹ ಶ್ಲೋಕಗಳ ರೂಪದಲ್ಲಿರುವಂಥದ್ದು. ಶ್ಲೋಕ ಅಂದರೆ ಪದ್ಯ, ಪದ್ಯಗಳ ರೂಪದಲ್ಲಿರುವಂಥದ್ದು. ಅಂದರೆ ಧ್ವನ್ಯಾಲೋಕ ಕೃತಿ ಛಂದೋಬದ್ಧವಾದಂತಹ ಕಾರಿಕೆ, ಕಾರಿಕೆ ಅಂದರೆ ಶ್ಲೋಕ, ಶ್ಲೋಕ ರೂಪದಲ್ಲಿದ್ದು ಅದ್ರ ಮೇಲೆ ವಿಸ್ತೃತವಾದಂತಹ ವಿವರಣೆಯನ್ನು ಒಳಗೊಂಡಂತಹ ಗದ್ಯ ವೃತ್ತಿ ಇದೆ. ಅಂದರೆ ಮೇಲ್ಗಡೆ ಶ್ಲೋಕ ಇದ್ದು ಅದ್ರ ಕೆಳಗಡೆ ಗದ್ಯ ವೃತ್ತಿ ಇದೆ ಅಂತ. ಕೆಲವು ವಿದ್ವಾಂಸರು ಈ ಗ್ರಂಥದ ಕುರಿತಾಗಿ ಒಂದು ಸಂದೇಹವನ್ನು ವ್ಯಕ್ತಪಡಿಸಿದ್ದಾರೆ. ಅಂದರೆ ಈ ಧ್ವನ್ಯಾಲೋಕದ ಈ ಕಾರಿಕೆಗಳನ್ನೇ ಬರೆದಿರೋದು ಬೇರೆ, ಆ ಕಾರಿಕೆಗಳಿಗೆ ಈ ಗದ್ಯ ವೃತ್ತಿಯನ್ನು ಬರೆದಿರೋನೇ ಬೇರೆ, ಹಾಗಾಗಿ ಧ್ವನ್ಯಾಲೋಕವನ್ನು ಬರೆದಿರೋನು ಒಬ್ಬರಲ್ಲ ಇಬ್ಬರು ಅನ್ನುವಂಥ ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಆದರೆ ಮತ್ತೆ ಕೆಲವು ವಿದ್ವಾಂಸರು ಇಲ್ಲ, ಕಾರಿಕೆ ಹಾಗೆ ವೃತ್ತಿಯನ್ನು ಬರೆದವನು ಒಬ್ಬನೇ, ಅದು ಆನಂದವರ್ಧನ ಅಂತ ಹೇಳಿಬಿಟ್ಟು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ನಾವು ಈಗ ಅದೇ ಅಭಿಪ್ರಾಯವನ್ನು ಇಟ್ಕೊಂಡು ಮುಂದೆ ತಿಳ್ಕೊಳ್ತಾ ಹೋಗೋಣ. ಈಗ ಹಿಂದಿನ ಅಲಂಕಾರ ಗ್ರಂಥಗಳೆಲ್ಲ ಕವಿಗಳಿಗೆ ಅನುಕೂಲವಾಗುವಂತಹ ಕೈಪಿಡಿಯ ಹಾಗೆ ರಚನೆಯನ್ನು ಮಾಡಿದರು. ಆದರೆ ಮೊತ್ತ ಮೊದಲ ಬಾರಿಗೆ ಆನಂದವರ್ಧನ ಸಹೃದಯರ ದೃಷ್ಟಿಕೋನದಿಂದ ಮೂಲ ತತ್ವಗಳನ್ನೆಲ್ಲ ಇಲ್ಲಿ ಈ ಧ್ವನ್ಯಾಲೋಕ ಕೃತಿನಲ್ಲಿ ಚರ್ಚೆಯನ್ನು ಮಾಡ್ತಾ ಹೋಗ್ತಾನೆ. ಹಾಗಾಗಿ ಇದಕ್ಕೆ, ಈ ಕೃತಿಗೆ ಸಹೃದಯ ಲೋಕ ಅನ್ನುವಂತಹ ಒಂದು ಹೆಸರು ಸಹ ಇದೆ. ನಿಮಗಿಲ್ಲಿ ಒಂದು ಪ್ರಶ್ನೆ ಬರ್ಬೋದು, ಸಹೃದಯ ಅಂದರೆ ಯಾರು ಅಂತ. ಕವಿ ಹೃದಯಕ್ಕೆ ಸಮಾನವಾದಂತಹ ಹೃದಯವುಳ್ಳವನನ್ನು ನಾವು ಸಹೃದಯ ಅಂತ ಕರಿತೀವಿ. ಇದ್ರ ಬಗ್ಗೆ ವಿಸ್ತಾರವಾಗಿ ಮುಂದೆ ಕವಿ ಮತ್ತು ಸಹೃದಯರ ಬಗ್ಗೆ ತಿಳ್ಕೊಳ್ಳುವಾಗ ತಿಳ್ಕೊಳ್ತೀವಿ. ಈಗ ಇಷ್ಟು ತಿಳ್ಕೊಳ್ಳಿ, ಕವಿ ಹೃದಯಕ್ಕೆ ಸಮಾನವಾದಂತಹ ಹೃದಯವುಳ್ಳವನನ್ನು ಸಹೃದಯ ಅಂದರೆ ಕವಿ ಯಾವ ಉದ್ದೇಶವನ್ನು ಇಟ್ಕೊಂಡು ಕಾವ್ಯವನ್ನು ರಚನೆ ಮಾಡಿರ್ತಾನೋ ಅದನ್ನು ಅರ್ಥ ಮಾಡಿಕೊಂಡು ಆ ಕಾವ್ಯವನ್ನು ಓದಿ ಆಸ್ವಾದನೆ ಮಾಡುವಂಥವನ್ನ ನಾವು ಸಹೃದಯ ಅಂತ ಹೇಳಿಬಿಟ್ಟು ಕರಿತೀವಿ. ಹಾಗಾಗಿ ಇಂತಹ ಸಹೃದಯರನ್ನು ದೃಷ್ಟಿಯಲ್ಲಿಟ್ಕೊಂಡು ಕಾವ್ಯದ ಮೂಲ ತತ್ವಗಳನ್ನೆಲ್ಲ ಈ ಕೃತಿನಲ್ಲಿ ವಿವೇಚನೆ ಮಾಡಿದ್ರಿಂದ ಈ ಕೃತಿಗೆ ಸಹೃದಯ ಲೋಕ ಅನ್ನುವಂತಹ ಹೆಸರಿದೆ. ಅದರ ಜೊತೆಗೆ ಕಾವ್ಯಲೋಕ ಅನ್ನುವಂತಹ ಮತ್ತೊಂದು ಹೆಸರು ಸಹ ಈ ಕೃತಿಗೆ ಇದೆ. ಇವನು ಇದಕ್ಕಿಂತ ಹಿಂದಿನವರೆಲ್ಲ ವಿವರಣಾತ್ಮಕವಾಗಿ ಹಿಂದೆ ಬರೆದಂತಹ ಅಲಂಕಾರಿಕರ ಗ್ರಂಥಗಳು, ಲಾಕ್ಷಣಿಕ ಗ್ರಂಥಗಳೆಲ್ಲ ವಿವರಣಾತ್ಮಕವಾಗಿ ಇದ್ದರೆ ಆನಂದವರ್ಧನ ವಿಚಾರಾತ್ಮಕವಾಗಿ ತನ್ನ ಕೃತಿಯಲ್ಲಿ ಅಭಿಪ್ರಾಯಗಳನ್ನ ಹೇಳ್ತಾ ಹೋಗ್ತಾನೆ. ಪ್ರತಿಯೊಂದು ಅಂಶಗಳನ್ನ ವಿಚಾರಾತ್ಮಕವಾಗಿ ಅವನು ತಿಳಿಸ್ತಾ ಹೋಗ್ತಾನೆ.
ಇವನಿಲ್ಲಿ ಅಭಿಪ್ರಾಯ ಪಡೋ ಹಾಗೆ ಪ್ರತೀಯಮಾನಂ ಪುನರನ್ಯ ದೇವ ವಸ್ತ್ವಸ್ತಿ ವಾಣೀಶು ಮಹಾಕವಿನಾಂ. ಅಂದರೆ ಕಾವ್ಯದಲ್ಲಿ ವಾಚ್ಯಾಂಶ ಇರುವಂತೆ, ವಾಚ್ಯಾಂಶ ಅಂತಂದರೆ ಒಂದು ಕಾವ್ಯವನ್ನು ಓದಿದ ತಕ್ಷಣ ನಮಗೆ ಏನು ಅರ್ಥ ಆಗುತ್ತೋ ಅದನ್ನು ನಾವು ವಾಚ್ಯಾಂಶ. ಆ ವಾಚ್ಯಾಂಶ ಇರೋ ಹಾಗೆಯೇ ಅದರ ಒಳಗಡೆ ಒಂದು ಪ್ರತೀಯಮಾನವಾದಂತಹ ಅಂಶ ಸಹ ಒಂದಿರುತ್ತೆ. ಈ ಅಂಶ ನಮಗೆ ಆ ಪದ್ಯವನ್ನು ಅಥವಾ ಕಾವ್ಯವನ್ನು ನೋಡಿದ ತಕ್ಷಣ ಅರ್ಥ ಆಗಲ್ಲ, ಅಥವಾ ನಮ್ಮಲ್ಲಿ ಪಾಂಡಿತ್ಯ ಇದ್ದಷ್ಟು ಮಾತ್ರಕ್ಕೆ ಇದು ಅರ್ಥ ಆಗಲ್ಲ. ಈ ಪ್ರತೀಯಮಾನವಾದಂತಹ ಅಂಶವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಕಾವ್ಯಾರ್ಥ ತಜ್ಞರಿಗೆ ಮಾತ್ರ ಸಾಧ್ಯ. ಅಂದರೆ ಕಾವ್ಯಾರ್ಥ ತಜ್ಞರು ಅಂದರೆ ಕಾವ್ಯದ ತತ್ವಗಳನ್ನ ತಿಳ್ಕೊಂಡಂತಹ ಕಾವ್ಯಾರ್ಥ ತತ್ವಜ್ಞರಿಗೆ ಮಾತ್ರ ಅದು ಸಾಧ್ಯ ಆಗುತ್ತೆ ಅಂತ ಇವನು ಹೇಳ್ತಾನೆ. ಹೇಗೆ ಯಾವುದಾದ್ರೂ ವಸ್ತುವನ್ನು ನೋಡಬೇಕು ಕತ್ತಲಲ್ಲಿ ಅಂತಂದವರು ಅದಕ್ಕೆ ಒಂದು ದೀಪವನ್ನು ಹುಡಿಕೊಳ್ಬೇಕು, ಹಾಗೆಯೇ ಈ ಪ್ರತೀಯಮಾನವಾದಂತಹ ಅಂಶವನ್ನು ತಿಳ್ಕೋಬೇಕು ಅಂದವರು ಮೊದಲು ವಾಚ್ಯಾರ್ಥವನ್ನು ಅರ್ಥ ಮಾಡ್ಕೋಬೇಕು. ಆ ವಾಚ್ಯಾರ್ಥದ ಮೂಲಕವಾಗಿ ಆ ಪ್ರತೀಯಮಾನವಾದಂತಹ ಅಂಶವನ್ನು ಅರ್ಥ ಮಾಡ್ಕೊಳ್ಬೇಕು ಅಂತ ಇವನು ಹೇಳ್ತಾನೆ. ಇದು ವಾಚ್ಯಾರ್ಥ ಮತ್ತು ವ್ಯಂಗ್ಯಾರ್ಥಗಳ ನಡುವೆ ಒಂದು ಸಂಬಂಧವನ್ನು ಸೂಚಿಸುತ್ತೆ. ಈ ಹೇಳಿಕೆ ಒಂದು ಸಂಬಂಧವನ್ನು ಸೂಚಿಸುತ್ತೆ. ಮುಂದೆ ಇವನು ಧ್ವನಿ ಅಂದರೆ ಏನು ಅಂತ ಹೇಳಿಬಿಟ್ಟು ಸಾಕಷ್ಟು ಸ್ಪಷ್ಟಪಡಿಸಿ, ಸಾಕಷ್ಟು ಉದಾಹರಣೆಗಳೊಂದಿಗೆ ಅದನ್ನು ಸ್ಪಷ್ಟಪಡಿಸ್ತಾ ಹೋಗಿ ಕಾವ್ಯಸಾತ್ಮ ಧ್ವನಿಹಿ ಅಂತ ಹೇಳಿಬಿಟ್ಟು ಹೇಳ್ತಾನೆ. ಅಂದರೆ ಧ್ವನಿಯೇ ಕಾವ್ಯದ ಆತ್ಮ ಅನ್ನುವಂತಹ ಅಭಿಪ್ರಾಯವನ್ನು ಹೇಳ್ತಾನೆ ಇವನು. ಹಾಗಂತ ಇವನು ಧ್ವನಿನೇ ಕಾವ್ಯದ ಆತ್ಮ ಅಂತ ಹೇಳಿದ್ರು ಈ ಹಿಂದೆ ಇದ್ದಂತಹ ಅಲಂಕಾರ, ಗುಣ, ರೀತಿ ಅವನ್ನ ಅವನು ಕೈ ಬಿಡಲಿಲ್ಲ. ಅವೆಲ್ಲವನ್ನು ಒಪ್ಕೊಂಡು ಅವೆಲ್ಲದರ ಸಾರ್ಥಕತೆ ಇರೋದು ಈ ಧ್ವನಿನಲ್ಲಿ. ಅಲಂಕಾರ, ಗುಣ, ರೀತಿ ಇವುಗಳೆಲ್ಲ ಸಾರ್ಥಕತೆ ಇರೋದು ಈ ಧ್ವನಿಯಲ್ಲಿ ಅನ್ನುವಂಥದ್ದು ಆನಂದವರ್ಧನನ ಅಭಿಪ್ರಾಯ. ಅವನು ಒಟ್ಟಾರೆಯಾಗಿ ಈ ಧ್ವನ್ಯಾಲೋಕ ಕೃತಿನಲ್ಲಿ ಧ್ವನಿ ತತ್ವದ ಪ್ರತಿಪಾದನೆಯನ್ನು ಅವನು ಮಾಡ್ತಾ ಹೋಗ್ತಾನೆ. ಧ್ವನಿ ಏನು, ಹೇಗೆ, ಎತ್ತ ಅಂತ ಹೇಳ್ಬಿಟ್ಟು ಧ್ವನಿ ತತ್ವದ ಪ್ರತಿಪಾದನೆಯನ್ನು ಮಾಡ್ತಾನೆ. ಹಾಗೆ ಅದರ ಸ್ವರೂಪದ ನಿರೂಪಣೆಯನ್ನು ಶಾಸ್ತ್ರೀಯವಾಗಿ ಮಾಡ್ತಾ ಹೋಗ್ತಾನೆ. ಮತ್ತು ಆ ಧ್ವನಿಯ ಪ್ರಭೇದಗಳ ಬಗ್ಗೆ ಹೇಳ್ತಾ ಹೋಗ್ತಾನೆ. ಧ್ವನಿಯ ಪ್ರಭೇದಗಳ ಬಗ್ಗೆ ಅವನಿಲ್ಲಿ ಹೇಳ್ತಾ ಹೋಗ್ತಾನೆ. ಮುಂದೆ ಈ ಧ್ವನಿ ತತ್ವವನ್ನು ನಾವು ಯಾಕೆ ಒಪ್ಕೋಬೇಕು, ಅದು ಒಪ್ಕೊಳ್ದೆ ಹೋದರೆ, ಅದನ್ನು ತಿರಸ್ಕಾರ ಮಾಡ್ತಿದ್ರೆ ಆಗುವಂತಹ ಹಾನಿ ಏನು, ಅದನ್ನು ಅಂಗೀಕಾರ ಮಾಡಿದ್ರೆ ಆಗುವಂತಹ ಲಾಭ ಏನು, ಇದೆಲ್ಲವನ್ನು ಒಳಗೊಂಡಿರುವಂತಹ ಗ್ರಂಥನೇ ಈ ಧ್ವನ್ಯಾಲೋಕ ಕೃತಿ. ಈ ಧ್ವನ್ಯಾಲೋಕ ಕೃತಿಯ ಮೇಲೆ ಅಭಿನವ ಗುಪ್ತ ಅನ್ನುವಂಥವನು, ಅಭಿನವ ಗುಪ್ತ, ನೀವು ಹಿಂದೆನೇ ಈ ಹೆಸರನ್ನ ಕೇಳಿದ್ರಿ. ಭರತನ ನಾಟ್ಯಶಾಸ್ತ್ರ ಅನ್ನುವಂಥ ಗ್ರಂಥಕ್ಕೆ ಈ ಅಭಿನವ ಗುಪ್ತ ಅಭಿನವ ಭಾರತಿ ಅನ್ನುವಂತಹ ವ್ಯಾಖ್ಯಾನ ಗ್ರಂಥವನ್ನು ಬರೆದಿದ್ದಾನೆ ಅಂತ. ಹಾಗೆ ಇದೇ ಅಭಿನವ ಗುಪ್ತ ಈ ಧ್ವನ್ಯಾಲೋಕ ಕೃತಿಗೆ ಲೋಚನ ಅನ್ನುವಂತಹ ಒಂದು ವ್ಯಾಖ್ಯಾನ ಗ್ರಂಥವನ್ನು ಬರೆದಿದ್ದಾನೆ. ಲೋಚನ ಅಂದರೆ ಕಣ್ಣು. ನಿಜವಾಗ್ಲೂ ಇದು ಈ ಧ್ವನಿ ಸಿದ್ಧಾಂತಕ್ಕೆ ಒಂದು ಲೋಚನನೇ ಆಯಿತು ಅಂತ ಹೇಳ್ಬೋದು ನಾವು. ಅಂದರೆ ಈ ಧ್ವನಿ ಸಿದ್ಧಾಂತದ ಮಹತ್ವವನ್ನು ಇನ್ನಷ್ಟು ಹೆಚ್ಚಿಸಿದಂತಹ ವ್ಯಾಖ್ಯಾನ ಗ್ರಂಥ ಈ ಲೋಚನ, ಅಭಿನವ ಗುಪ್ತನ ಲೋಚನ ಆಗಿದೆ. ಹಾಗೆ ಇದನ್ನು ಆಧುನಿಕ ಮೀಮಾಂಸಕಾರರಿದ್ದರೋ ಅವರು ಸಹ ಮೆಚ್ಕೊಂಡಂತಹ ಒಂದು ಕೃತಿ ಧ್ವನ್ಯಾಲೋಕ. ಹಾಗಾಗಿ ಡೇನಿಯಲ್ ಎಚ್ ಎಚ್ ಇಂಗಾಲಿಸ್ ಅನ್ನುವಂಥವನು, ಡೇನಿಯಲ್ ಇಂಗಾಲಿಸ್ ಅನ್ನುವಂಥವನು ಈ ಒಂದು ಧ್ವನಿ ಸಿದ್ಧಾಂತದ ಪ್ರತಿಪಾದಕನಾದಂತಹ ಆನಂದವರ್ಧನನ ಕೃತಿಯಾದಂತಹ ಧ್ವನ್ಯಾಲೋಕವನ್ನು ಆಂಗ್ಲ ಭಾಷೆಗೆ ಭಾಷಾಂತರವನ್ನು ಮಾಡಿದ್ದಾನೆ. ಒಟ್ಟಾರೆಯಾಗಿ ಈ ಒಂದು ಧ್ವನಿ ಸಿದ್ಧಾಂತ ಕಾವ್ಯ ತತ್ವದ ಎಲ್ಲ ಪರಿಕರಗಳನ್ನ ಒಳಗೊಂಡು ಅವುಗಳಿಗೆ ಉಚಿತವಾದ ಸ್ಥಾನವನ್ನು ನೀಡುವಂತಹ ಅಥವಾ ನಿರ್ಧರಿಸುವಂತಹ ಅಥವಾ ನಿರ್ದೇಶನ ಮಾಡುವಂತಹ ಒಂದು ಮಾರ್ಗವನ್ನು ರೂಪಿಸ್ತು ಅಂತ ಹೇಳ್ಬೋದು. ಈ ಧ್ವನಿ ಸಿದ್ಧಾಂತದ ಬಗ್ಗೆ ವಿವರವಾಗಿ ನಾವು ಮುಂದಿನ ತರಗತಿಗಳಲ್ಲಿ ಧ್ವನಿ ಸಿದ್ಧಾಂತದ ಬಗ್ಗೆ ತಿಳ್ಕೊಳ್ಳುವಾಗ ತಿಳ್ಕೊತೀವಿ. ಈಗ ಆನಂದವರ್ಧನನ ಬಗ್ಗೆ ಹಾಗೆ ಅವನ ಕೃತಿಯಾದಂತಹ ಧ್ವನ್ಯಾಲೋಕದ ಬಗ್ಗೆ ಮಾತ್ರ ನಾವು ಇಲ್ಲಿ ಈ ಕ್ಲಾಸಲ್ಲಿ ತಿಳ್ಕೊಂಡಿದ್ದೀವಿ. ಇದನ್ನು ನಾವು ನಿಮಗೆ ಟಿಪ್ಪಣಿಗೂ ಅಥವಾ ಒಂದು ವಾಕ್ಯದ ಪ್ರಶ್ನೆಗಳಿಗೆ ಕೇಳ್ತಾ ಹೋಗ್ತಾರೆ. ಧನ್ಯವಾದಗಳು.